ಪೂರ್ವದಲ್ಲಿ ಅಥವಾ ಯಾವುದೇ ಒಂದು ದೇಶ ಸ್ವತಂತ್ರಕ್ಕೂ ಮೊದಲು ರಾಜರು ಆಳ್ವಿಕೆ ಮಾಡುವಂಥ ಸಮಯದಲ್ಲಿ ರಾಜಾಜ್ಞೆ, ರಾಜ ಮಾಡಿದ್ದೇ ಕಾನೂನು ಎಂಬ ಒಂದು ನಿಯಮ ಇರುತ್ತೆ. ದೇಶಗಳು ಜನರಿಂದ ಆಯ್ಕೆಯಾಗಿ ಪ್ರಜಾಪ್ರಭುತ್ವ ಎನ್ನೋ ಒಂದು ವ್ಯವಸ್ಥೆಯಲ್ಲಿ ಬಂದಾಗ ಆ ಚುನಾವಣೆ ಹೇಗೆ ನಡೀಬೇಕು, ಆ ದೇಶದ ಕಾರ್ಯಾಂಗ ಹೇಗೆ ಕಾರ್ಯನಿರ್ವಹಿಸಬೇಕು, ನ್ಯಾಯಾಂಗ ಹೇಗೆ ತನ್ನ ಕೆಲಸಗಳನ್ನ ಮಾಡಬೇಕು, ಜನರಿಂದ ಆಯ್ಕೆಯಾದಂತಹ ಎಲ್ಲ ಶಾಸಕರು, ಸಂಸತ್ ಸದಸ್ಯರು, ಶಾಸಕಾಂಗ ಹೇಗೆ ತನ್ನ ಕಾನೂನುಗಳನ್ನ ಮಾಡಬೇಕು ಅನ್ನೋ ಬಗ್ಗೆ ಪ್ರಮುಖ ಒಂದು ದೇಶದ ದೊಡ್ಡ ಒಂದು ವಿಷಯ. ಈ ಪ್ರಮುಖ ವಿಷಯಗಳಿಗೆ ಆಧಾರವಾಗಿ ನಮ್ಮ ಭಾರತ ಸಂವಿಧಾನ ರಚನೆ ಆಗಿದೆ. ಅದೇ ರೀತಿ ಪ್ರತಿ ದೇಶದಲ್ಲೂ ಅವರದೇ ಆದಂತಹ ಒಂದು ಸಂವಿಧಾನ ಇರುತ್ತೆ. ನಿಮಗೆ ಗೊತ್ತಿರಬೇಕು, ಕೆಲವೊಂದು ದೇಶಗಳಲ್ಲಿ ಲಿಖಿತ ಸಂವಿಧಾನ ಇಲ್ಲ, ಅಲಿಖಿತ ಸಂವಿಧಾನ ಇದೆ, ಬರವಣಿಗೆ ರೂಪದಲ್ಲಿ ಇರೋದಿಲ್ಲ. ಇನ್ನು ಕೆಲವು ದೇಶಗಳಲ್ಲಿ ಕೇವಲ 20ರಿಂದ 25, 30 ಅಂಶಗಳು ಮಾತ್ರ ಒಳಗೊಂಡಂತಹ ಸಂವಿಧಾನ ಇರುತ್ತೆ. ಆದರೆ ನಮ್ಮ ದೇಶದ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ನೇತೃತ್ವದಲ್ಲಿ ಏನು ಕರಡು ಸಮಿತಿ ರಚನೆ ಆಯಿತು ಸ್ವತಂತ್ರ ಪೂರ್ವದಲ್ಲಿ, ನಂತರ ಸ್ವತಂತ್ರ ನಂತರ ಅದು ಸಂಪೂರ್ಣಗೊಂಡು ಸುಮಾರು 398 ಕಾಲಂಗಳು ನಂತರದ ದಿನ ಕಳೆದಂತೆ ಅಂದಿನ ಕಾಲಕ್ಕೆ ತಕ್ಕಂತೆ, ಇಂದಿನ ಕಾಲಕ್ಕೆ ತಕ್ಕಂತೆ ಹಲವು ತಿದ್ದುಪಡಿಗಳಾಗಿ ಇವತ್ತು 450ಕ್ಕೂ ಹೆಚ್ಚು ಅಂಶಗಳನ್ನು ಹೊಂದಿರುವಂಥ ಸಂವಿಧಾನ ಇಡೀ ಪ್ರಪಂಚದ ಬೃಹತ್ ಸಂವಿಧಾನ. ಈ ಸಂವಿಧಾನ ಕೇವಲ ಒಂದು ಭಾಷೆ, ಸಂಸ್ಕೃತಿ, ಜಾತಿ, ಧರ್ಮ ಹೊಂದಿರುವಂತಹ ಕೆಲವು ದೇಶಗಳಿಗೆ ಸೂಕ್ತವಾಗುವಂಥ ಸಂವಿಧಾನ ಮಾಡೋದು ಭಾರಿ ಸುಲಭ. ಆದರೆ ವಿಭಿನ್ನ ಸಂಸ್ಕೃತಿ, ವಿಭಿನ್ನ ಜಾತಿ, ವಿಭಿನ್ನ ಧರ್ಮ, ವಿಭಿನ್ನ ಭಾಷೆ ಹೊಂದಿರುವಂತಹ ಬೃಹತ್ ಸಂವಿಧಾನ ರಚನೆ ಮಾಡೋದು ಅಷ್ಟು ಸುಲಭದ ಕಾರ್ಯವಾಗಿರಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೂರಾರು ದೇಶಗಳಲ್ಲಿ ಹೋಗಿ ಅಲ್ಲಿರುವಂತಹ ಉತ್ತಮ ಅಂಶಗಳನ್ನು ಓದಿ ಅವುಗಳಲ್ಲಿ ಹಲವಾರು ಅಂಶಗಳು ಭಾರತದ ಸಂಸ್ಕೃತಿಗೆ ಒಗ್ಗುವಂತಹ ಅಂಶಗಳನ್ನು ಸೇರಿಸಿ ಬೃಹತ್ಕಾರವಾದಂತಹ ಸಂವಿಧಾನನ ನಮ್ಮ ದೇಶಕ್ಕೆ ಅರ್ಪಿಸಿದ್ದಾರೆ.
ಅದರ ಸಂವಿಧಾನದ ಆತ್ಮ ಎಂದು ಕರೆಯುವಂತಹ ಪ್ರಮುಖ ಅಂಶ ಎಲ್ಲರಿಗೂ ಗೊತ್ತಾಗಬೇಕಾಗಿರೋದು ಮೂಲಭೂತ ಹಕ್ಕು. ಇವತ್ತು ನಾವೇನು ಇಲ್ಲಿ ಕೂತಿದ್ದೀವಿ, ನೀವೆಲ್ಲರೂ ಧೈರ್ಯವಾಗಿ ಮನೆಗೆ ಹೋಗ್ತೀರಿ. ಪ್ರತಿದಿನ ಧೈರ್ಯವಾಗಿ ನಾವು ನಮ್ಮ ಕಾರ್ಯಗಳನ್ನ ಮಾಡ್ತಾ ಇದ್ದೀವಿ. ಯಾವುದೇ ಒಂದು ಭೇದ ಭಾವ ಇಲ್ಲದೆ ಸಮಾಜ ನಡೀತಾ ಇದೆ ಅನ್ನೋದಕ್ಕೆ ಕಾರಣ ಈ ಸಂವಿಧಾನದ ಮೂಲಭೂತ ಹಕ್ಕುಗಳು. ಅದರಲ್ಲಿ ಪ್ರಮುಖವಾಗಿ ಸಂವಿಧಾನದ ಅನುಚ್ಛೇದ 14 ಎಲ್ಲ ಮೂಲಭೂತ ಹಕ್ಕುಗಳಿಗಿಂತ ಹೆಚ್ಚು ಪ್ರಮುಖವಾದಂಥದ್ದು. ಕಾನೂನಿನ ಮುಂದೆ ಎಲ್ಲರೂ ಸಮಾನರು, ಕಾನೂನಿನ ರಕ್ಷಣೆಗೂ ಕೂಡ ಎಲ್ಲರೂ ಸಮಾನವಾಗಿ ಅರ್ಹರು ಎಂಬ ಅಂಶವನ್ನು ಒಳಗೊಂಡಂತಹ ಅನುಚ್ಛೇದ 14 ತುಂಬ ಮಹತ್ವಪೂರ್ಣವಾದಂತಹ ಒಂದು ಅಂಶ. ಸಮಾನತೆ ಎಂಬುದು ಕೇವಲ ಉಳ್ಳವರು ಮತ್ತು ತುಂಬ ಕೆಳಮಟ್ಟದಂತಹ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕವಾಗಿ ಕೆಳಗಿರುವಂತಹವ್ರಿಗೂ ಕೂಡ ಸಮಾನವಾಗಿ ಮಾಡಬಾರ್ದು ಅಂತ ಸುಪ್ರೀಂ ಕೋರ್ಟು ತನ್ನದೇ ಆದಂತಹ ಹಲವು ತೀರ್ಪುಗಳಲ್ಲಿ ಹೇಳಿದೆ. ಅಂದರೆ ತುಂಬ ಬಲಶಾಲಿ ಆಗಿರೋನ್ಗೂ ಮತ್ತೆ ತುಂಬ ಸಾಮಾಜಿಕವಾಗಿ ಹಿಂದುಳಿದವರಿಗೂ ಸಮಾನವಾಗಿ ಮಾಡಬಾರ್ದು. ಉಳ್ಳವರ ನಡುವೆ ಸಮಾನತೆ ಇರಬೇಕು, ಹಾಗೆಯೇ ಹಿಂದುಳಿದವರಲ್ಲಿ ಸಮಾನತೆ ಇರಬೇಕು. ಆ ಒಂದು ಅಂಶನ ಅರ್ಥೈಸಿ ಸರ್ವೋಚ್ಚ ನ್ಯಾಯಾಲಯ ಹಲವು ತೀರ್ಮಾನಗಳನ್ನು ತನ್ನ ಆದೇಶಗಳಲ್ಲಿ ಹೇಳಿದೆ. ಮತ್ತೆ ವಾಕ್ ಸ್ವಾತಂತ್ರ್ಯ, ನಡೆದಾಡುವ ಸ್ವಾತಂತ್ರ್ಯ, ವೃತ್ತಿ ಸ್ವಾತಂತ್ರ್ಯ, ಜೀವಿಸುವ ಸ್ವಾತಂತ್ರ್ಯ, ಶಿಕ್ಷಣ ಸ್ವಾತಂತ್ರ್ಯ, ಹೀಗೆ ಹಲವು ಹಕ್ಕುಗಳನ್ನು ನಮ್ಮ ಸಂವಿಧಾನದಲ್ಲಿ ಇಂದು ನಾವು ಎಲ್ಲ ನಾಗರಿಕರಿಗೆ.